ಹೋದ ಸತಿ ಏನಂತ ಹೇಳಿದ್ರೆ ಬಿ ಜೆ ಪಿ ಗೌರ್ಮೆಂಟ್ ಇತ್ತು. ಆವಾಗ ಕಾಂಗ್ರೆಸ್ ಗೌರ್ಮೆಂಟ್ ಏನು ಹೇಳಲಿಕತ್ತಿತ್ತು, ಈ ಬಿ ಜೆ ಪಿ ಸರ್ಕಾರ ಐತಿ, ಅದರಿಂದ ಯಾವುದೇ ಸ್ಟೂಡೆಂಟ್ಸ್ಗಳಿಗೂ ಜಾಬ್ ಆಪರ್ಚುನಿಟಿ ಸಿಗಾತಿಲ್ಲ, ಹಂಗೆ ಹಿಂಗೆ ಹೇಳಿತ್ತು. ಬಟ್ ಈಗೇನಂತ ಹೇಳಿದ್ರೆ ಈಗ ಅವ್ರದ್ದು ಸರ್ಕಾರ ಐತಿ, ಕಾಂಗ್ರೆಸ್ ಗೌರ್ಮೆಂಟೇ ಐತಿ, ಇವ್ರು ಎಷ್ಟು ಹುದ್ದೆಗಳನ್ನ ನೇಮಿಸ್ಲಿಕತ್ತಾರ? ಯಾವುದೇ ಥರನಾದ ಜಾಬ್ ರಿಕ್ರೂಟ್ಮೆಂಟ್ಗಳಿಲ್ಲ, ಬಾಯ್ ಬಿಟ್ಟು ಹೇಳ್ರಿ. ನಮ್ಮ ಗೌರ್ಮೆಂಟ್ ಕಡೆಯಿಂದ ಈ ಸತಿ ಯಾವುದೇ ಜಾಬ್ ರಿಕ್ರೂಟ್ಮೆಂಟ್ಗಳಿಲ್ಲ ಅಂಥೇಳಿ ಬಾಯ್ ಬಿಟ್ಟು ಹೇಳ್ರಿ. ಆವಾಗ ಸ್ಟೂಡೆಂಟ್ಸ್ಗಳು ಏನು ಮಾಡ್ತಾರೆ, ಅದನ್ನು ಬಿಟ್ಟು ಬೇರೆ ಹುದ್ದೆ ಏನಾದರೂ ಮಾಡ್ತಾರೆ, ಬೇರೆ ಕೆಲಸನಾದರೂ ಮಾಡ್ತಾರೆ. ರಾಜ್ಯದ ಗೃಹ ಮಂತ್ರಿಗಳಾದ ಪರಮೇಶ್ವರ್ ಸರ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಈ ಬಾರಿ ಹದಿನೈದು ಸಾವಿರ ಜಾಬ್ಗಳು ರಿಕ್ರೂಟ್ಮೆಂಟ್ ಆಗಿದಾವೆ, ಖಾಲಿ ಇದಾವೆ ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ರು ಅವರು. ಅವ್ರು ಎಷ್ಟು ಜನರಿಗೆ ಕೊಟ್ಟರು, ಎಷ್ಟು ಜನ ಹದಿನೈದು ಸಾವಿರ ಹುದ್ದೆ ಒಳಗೆ ಎಷ್ಟು ಜನ ಸ್ಟೂಡೆಂಟ್ಸ್ಗಳಿಗೆ ಸಿಕ್ಕುವ? ಹಾಂ, ಏನೂ ಇಲ್ಲ ಸ್ವಾಮಿ, ಏನೂ ಕೊಟ್ಟಿಲ್ಲ ನೀವು. ಸುಳ್ಳು ಹೇಳಿಕೆ, ಸುಳ್ಳು ಆಶ್ವಾಸನೆಯನ್ನು ಕೊಟ್ಟಿರಿ. YOUTH Power ನಿಮಗೆ ಏನೈತಿ ಏನಿಲ್ಲ ಅಂತೇಳಿ ಗೊತ್ತಿಲ್ಲ. ಅವ್ರೇನಾದ್ರೂ ಅಖಾಡಕ್ಕೆ ಇಳಿದ್ರೆ ನಿಮ್ದು ಯಾವ ಗೌರ್ಮೆಂಟು ಇರೋಲ್ಲ, ಯಾವ ಸರ್ಕಾರನೂ ಇರೋದಿಲ್ಲ. ಆದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡ್ರಿ. ಈ ಒಂದು ಕೂಗು ಏನೈತಲ್ಲ, ಎಲ್ಲ ಸರ್ಕಾರಕ್ಕೂ ಕಿವಿಗೆ ಬೀಳ್ಬೇಕು. ಆ ಈ ಮನುಷ್ಯ ಹಿಂಗೆ ಮಾತಾಡನ್ಪ ಅಂತೇಳಿ ಗೊತ್ತಾಗ್ಬೇಕು. ಅಲ್ಲಿವರೆಗೂ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಹ್ಞೂ ನಿಮ್ಮ ಕಡೆಯಿಂದ ಏನಾಗಲಿಲ್ಲಪ್ಪ ಅಂತ ಹೇಳಿದ್ರು ಒಂದು ಲೈಕ್ ಕೊಡ್ರಿಪ್ಪ ಸಾಕು. ಧಾರವಾಡ ಒಳಗೆ ಯಾಕೆ ಈ ಒಂದು ಸ್ಟೂಡೆಂಟ್ಗಳ ಹೋರಾಟ ನಡೀಲಿಕತ್ತದ ಅಂತ ಹೇಳಿದ್ರೆ, ಹುದ್ದೆಗಳ ಭರ್ತಿಗೆ ಆಗ್ರಹಿಸಿ ಈ ಒಂದು ಹೋರಾಟ ನಡೀಲಿಕತ್ತದ. ಕರ್ನಾಟಕದಲ್ಲಿ ಸೋಷಿಯಲ್ ಮೀಡಿಯಾ ಹಿಂದೆ ಇನ್ಸ್ಟಾಗ್ರಾಮ್, ವಾಟ್ಸಪ್, ಫೇಸ್ಬುಕ್ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಒಂದು ವಿಚಾರನ ಇದುವರೆಗೂ ಓಡಾತೈತಿ. ಜಾಬಿಗೋಸ್ಕರ ಕಾದು ಕುಂತಂತಹ ಯುವ ಸಮೂಹ ಗೌರ್ಮೆಂಟ್ ಜಾಬಿಗೋಸ್ಕರ ಹೋರಾಟವನ್ನು ನಡೆಸ್ಲಿಕತ್ತದ. ಸೊ ಏನಂತ ಹೇಳಿದ್ರೆ ಭಾಳಷ್ಟು ಜನರಿಗೆ ಏನಂತ ಹೇಳಿದ್ರೆ ಗೌರ್ಮೆಂಟ್ ಜಾಬ್ ಸಿಗ್ತಾ ಇಲ್ಲ. ಸೊ ಅವರು ಅಲ್ಲಿಂದ ರಿಕ್ರೂಟ್ಮೆಂಟು ಮಾಡತ್ತಿಲ್ಲ. ಹೇಳ್ತಾರೆ ಬಾಯಿ ಮಾತಿಗೆ ಐದು ಸಾವಿರ ಜಾಬ್ ಅದಾವ, ಒಂದು ಹತ್ತು ಸಾವಿರ ಅದಾವ, ಹದಿನೈದು ಸಾವಿರ ಅದಾವ ಅಂತೇಳಿ ಖಾಲಿ ಬಾಯಿ ಮಾತಿಗೆ ಹೇಳತ್ತಾರ. ಬಟ್ ಯಾರನ್ನೂ ರಿಕ್ರೂಟ್ಮೆಂಟ್ ಮಾಡ್ಕೊಳತ್ತಿಲ್ಲ ಅವರು. ಸೊ ಹೀಗಾಗಿ ಈ ಒಂದು ಉಗ್ರ ಹೋರಾಟವನ್ನು ಸ್ಟೂಡೆಂಟ್ಗಳೆಲ್ಲರೂ ಮಾಡತ್ತಾರ. ಸೊ ಮೊನ್ನೆ ಏನಂತ ಹೇಳಿದ್ರೆ ಧಾರವಾಡ ಒಳಗೆ ಮಾಡಿದ್ರು ಅವರು. ಬಟ್ ಅಲ್ಲಿ ಏನಂತ ಹೇಳಿದ್ರೆ hublidharwad commissioner ಆದಂಥ ಈ ಶಶಿಕುಮಾರ್ ಸರ್ ಅವ್ರು ಬಂದು ಎಲ್ಲ ಥರದ ಅವರ ಪ್ರಶ್ನೆಗಳಿಗೆ ಉತ್ತರಿಸಿ ಸಮಾಧಾನ ಮಾಡಿ ಕಳಿಸ್ಯಾರ, ಗೌರ್ಮೆಂಟ್ ಜೊತೆ ನಾವು ಮಾತಾಡ್ತೇವೆ ಅಂಥೇಳಿ. ಬಟ್ ಇದು ಎಲ್ಲಿವರೆಗೂ ಸಾಲ್ವ್ ಆಗ್ತೈತಿ ಏನು ಗೊತ್ತಿಲ್ಲ. ಇಲ್ಲಿ ಏನಂತ ಹೇಳಿದ್ರೆ ಮೊದಲೇ ಮಾತು ಗೌರ್ಮೆಂಟಿಂದ ಭಾಳ ಅಂದ್ರೆ ಭಾಳ ದೊಡ್ಡ ತಪ್ಪೈತಿ. ನಿಮ್ಮ ಕಡೆಯಿಂದ ಜಾಬನ್ನು ರಿಕ್ರೂಟ್ಮೆಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಸುಳ್ಳು ಆಶ್ವಾಸನೆ ಭರವಸೆಗಳನ್ನ ನೀವು ಯಾಕೆ ಕೊಡ್ತೀರಿ? ಐದು ಸಾವಿರ ಜಾಬ್ ಖಾಲಿ ಇದಾವೆ, ಹತ್ತು ಸಾವಿರ ಇದಾವೆ, ಯಾಕೆ ಹೇಳಿದ ಮೇಲೆ ಅದರ ಪ್ರಕಾರ ನಡ್ಕೋಬೇಕು. ಹೋದ ಸತಿ ಏನಂತ ಹೇಳಿದ್ರೆ ಬಿ ಜೆ ಪಿ ಗೌರ್ಮೆಂಟ್ ಇತ್ತು. ಆವಾಗ ಕಾಂಗ್ರೆಸ್ ಗೌರ್ಮೆಂಟ್ ಏನು ಹೇಳಲಿಕತ್ತಿತ್ತು, ಈ ಬಿ ಜೆ ಪಿ ಸರ್ಕಾರ ಐತಿ, ಅದರಿಂದ ಯಾವುದೇ ಸ್ಟೂಡೆಂಟ್ಸ್ಗಳಿಗೂ ಜಾಬ್ ಆಪರ್ಚುನಿಟಿ ಸಿಗಾತಿಲ್ಲ, ಹಂಗೆ ಹಿಂಗೆ ಹೇಳಿತ್ತು. ಬಟ್ ಈಗೇನಂತ ಹೇಳಿದ್ರೆ ಈಗ ಅವ್ರದ್ದು ಸರ್ಕಾರ ಐತಿ, ಕಾಂಗ್ರೆಸ್ ಗೌರ್ಮೆಂಟೇ ಐತಿ, ಇವ್ರು ಎಷ್ಟು ಹುದ್ದೆಗಳನ್ನ ನೇಮಿಸ್ಲಿಕತ್ತಾರ? ಹಾಂ, ಇದನ್ನು ಪ್ರಶ್ನಿಸಬೇಕು. ಸೊ ಎಲ್ಲ ಸ್ಟೂಡೆಂಟ್ಗಳು ಏನೈತಿಲ್ಲ ಬರೋಬ್ಬರಿ ಹೋರಾಟವನ್ನು ಮಾಡ್ಲಿಕತ್ತಾರ. ಅವ್ರು ಏನಂತ ಹೇಳಿದ್ರೆ ಒಂದು ಊರು ಬಿಟ್ಟು ಇನ್ನೊಂದು ಊರಿಗೆ ಕಲೀಲಿಕ್ಕೆ ಅಂತೇಳಿ ಬಂದಾರ. ಸೊ ಅವರಿಗೆ ಅವರದೇ ಆದಂಥ ಏನಂತ ಹೇಳಿದ್ರೆ ಆಸೆಗಳಿರ್ತಾವೆ, ಸೊ ಅವ್ರದ್ದೇ ಆದಂಥ ನೋವುಗಳಿರ್ತಾವೆ. ಹ್ಞೂ ಬೇರೆ ಬೇರೆ ಊರಿಂದ ಮನೆ ಮಠ ಬಿಟ್ಟು ಬೇರೆ ಎಲ್ಲೋ ಒಂದು ಕಡೆ ಬಂದು ಪಿ ಜಿನೋ ಮನಿನೋ ಈ ರೀತಿ ಅವ್ರು ತಮ್ಮ ಲೈಫನ್ನು ಲೀಡ್ ಮಾಡ್ಲಿಕತ್ತಾರ. ಯಾವ ಉದ್ದೇಶಕ್ಕೆ ಸಲುವಾಗಿ? ಗೌರ್ಮೆಂಟ್ ಜಾಬ್ ಬೇಕನ್ನೋ ಸಲುವಾಗಿ.
ಅವರು ಓದ್ಲಿಕತ್ತಾರ, ಅವರು ಟ್ರೈ ಮಾಡತ್ತಾರ, ಎಲ್ಲವನ್ನ ಮಾಡಾರ. ಮೇನ್ ತಪ್ಪು ಇದ್ದಿದ್ದು ಗೌರ್ಮೆಂಟ್ ಕಡೆ. ಹ್ಞೂ ಗೌರ್ಮೆಂಟ್ ಎಲ್ಲಿವರೆಗೂ ಎಚ್ಚೆತ್ಕೊಳ್ಳೋದಿಲ್ಲ ಅಲ್ಲಿವರೆಗೂ ಇದೇ ರೀತಿ ನಾವು ಪ್ರತಿಭಟನೆಯನ್ನು ಮಾಡ್ತೇವೆ ಅಂತ ಹೇಳತ್ತಾರ ಅವರು. ಸ್ಟೂಡೆಂಟ್ಸ್ಗಳು ಏನಿದಾರೋ ಇವರು ತಮ್ಮದೇ ಆದಂಥ ಒಂದು ಕೆಲವು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಏನಂತ ಹೇಳಿದ್ರೆ ಶೀಘ್ರವಾಗಿ ನೇಮಕಾತಿಯನ್ನು ನೀವು ಮಾಡ್ಕೊಳ್ಬೇಕು. ಮತ್ತು ಇನ್ನೊಂದು ಏನಂತ ಹೇಳಿದರೆ ಇಂಪಾರ್ಟೆಂಟ್ ಅಂತ ಹೇಳಿದರೆ ವಯೋಮಿತಿಯನ್ನು ಹೆಚ್ಚಳ ಮಾಡಬೇಕು. ಹೌದು, ವಯೋಮಿತಿಯನ್ನು ಹೆಚ್ಚಳ ಮಾಡಬೇಕು. ಪಾಪ ವರ್ಷಗಟ್ಟಲೆ ಓದ್ಕೊಂಡು ಕುಂತವ್ರದ್ದು ವಯೋಮಿತಿ ಹೆಚ್ಚಳ ಆಗಿರ್ತೈತಿ, ನೀವು ರಿಕ್ರೂಟ್ಮೆಂಟ್ ಮಾಡಿಲ್ಲ ಅಂತ ಹೇಳಿದರೆ ಆಟೋಮೆಟಿಕ್ಲಿ ಏಜ್ ಹೆಚ್ಚಿಗೆ ಆಗ್ತೈತಿ. ಸೊ ಹೀಗಾಗಿ ನೀವು ವಯೋಮಿತಿಯನ್ನು ಹೆಚ್ಚಳ ಮಾಡಲೇಬೇಕು. ಇದೊಂದು ಏನಂತ ಹೇಳಿದರೆ ಎಲ್ಲ ವಿದ್ಯಾರ್ಥಿ ಕಡೆಯಿಂದ ನನ್ನ ಕಡೆಯಿಂದ ಮನವಿ ಅಂತಾನೆ ತಿಳ್ಕೊಬೇಕು. ಅಲ್ಲಿವರೆಗೂ ಈ ಬೇಡಿಕೆಗಳನ್ನ ಈಡೇರಿಸೋದಿಲ್ಲೋ ಅಲ್ಲಿವರೆಗೂ ಈ ಥರ ಪ್ರತಿಭಟನೆ ನಡೀತಾ ಇರ್ತಾವೆ. ನಿಮ್ಮ ಕಡೆ ಯಾವುದೇ ಥರನಾದ ಜಾಬ್ ರಿಕ್ರೂಟ್ಮೆಂಟ್ಗಳಿಲ್ಲ, ಬಾಯ್ ಬಿಟ್ಟು ಹೇಳ್ರಿ. ನಮ್ಮ ಗೌರ್ಮೆಂಟ್ ಕಡೆಯಿಂದ ಈ ಸತಿ ಯಾವುದೇ ಜಾಬ್ ರಿಕ್ರೂಟ್ಮೆಂಟ್ಗಳಿಲ್ಲ ಅಂಥೇಳಿ ಬಾಯ್ ಬಿಟ್ಟು ಹೇಳ್ರಿ. ಆವಾಗ ಸ್ಟೂಡೆಂಟ್ಗಳು ಏನು ಮಾಡ್ತಾರೆ, ಅದನ್ನು ಬಿಟ್ಟು ಬೇರೆ ಹುದ್ದೆ ಏನಾದರೂ ಮಾಡ್ತಾರೆ, ಬೇರೆ ಕೆಲಸನಾದರೂ ಮಾಡ್ತಾರೆ. ಅತ್ತಾಗ ಕೆಲಸನೂ ಇಲ್ಲ, ಇತ್ತಾಗ ಏನಂತ ಹೇಳಿದ್ರೆ ಜಾಬು ಇಲ್ಲ ಗೌರ್ಮೆಂಟ್ ಅಂತ ಹೇಳಿದರೆ ಏನು ಮಾಡ್ಬೇಕು ಅವರು? ಹಾಂ, ಸೊ ಏನಂತ ಹೇಳಿದ್ರೆ ಬಾಯ್ ಬಿಟ್ಟು ಹೇಳ್ರಿ, ಖುಲ್ಲಂ ಖುಲ್ಲಾ ಹೇಳ್ರಿ, ಇಲ್ಲ ಈ ಸತಿ ಯಾವುದೇ ಥರನಾದ ಜಾಬ್ ರಿಕ್ರೂಟ್ಮೆಂಟ್ ಇಲ್ಲಪ್ಪ, ನೀವು ಬೇರೆ ಏನಾದರೂ ಮಾಡ್ಕೊಳ್ರಿ ಅಂತ ಹೇಳ್ರಿ. ಅವಾಗಾದರೂ ಅವ್ರು ಏನಾದರೂ ಬೇರೆ ಮಾಡ್ತಾರೆ. ಅದು ಬಿಟ್ಟು ನೀವು ಐದು ಸಾವಿರ ಅದಾವ, ಹತ್ತು ಸಾವಿರ ಅದಾವ, ಇಪ್ಪತ್ತು ಸಾವಿರ ಅದಾವ, ಲಾಸ್ಟಿಗೆ ನೋಡಿದರೆ ಏನೂ ಇಲ್ಲ ಯಾರಿಗೂ. What the man. So ಏನಂತ ಹೇಳಿದರೆ ಗೌರ್ಮೆಂಟ್ ಕಡೆಯಿಂದ ಮೇನ್ ಆಗಿದ್ದು ತಪ್ಪಾಗೈತಿ, ತಪ್ಪನ್ನು ಒಪ್ಕೋಬೇಕು, ತಿದ್ಕೋಬೇಕು, ಸ್ಟೂಡೆಂಟ್ಗಳಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು. ನಮ್ಮ ರಾಜ್ಯದ ಗೃಹ ಮಂತ್ರಿಗಳಾದ ಪರಮೇಶ್ವರ್ ಸರ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಈ ಬಾರಿ ಹದಿನೈದು ಸಾವಿರ ಜಾಬ್ಗಳು ರಿಕ್ರೂಟ್ಮೆಂಟ್ ಆಗಿದ್ದಾವೆ, ಖಾಲಿ ಇದಾವೆ ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ರು ಅವರು. ಅವ್ರು ಎಷ್ಟು ಜನರಿಗೆ ಕೊಟ್ಟರು, ಎಷ್ಟು ಜನ ಹದಿನೈದು ಸಾವಿರ ಹುದ್ದೆ ಒಳಗೆ ಎಷ್ಟು ಜನ ಸ್ಟೂಡೆಂಟ್ಸ್ಗಳಿಗೆ ಸಿಕ್ಕುವು? ಹಾಂ, ಏನೂ ಇಲ್ಲ ಸ್ವಾಮಿ, ಏನೂ ಕೊಟ್ಟಿಲ್ಲ ನೀವು. ಸುಳ್ಳು ಹೇಳಿಕೆ, ಸುಳ್ಳು ಆಶ್ವಾಸನೆಯನ್ನು ಕೊಟ್ಟಿರಿ. ಹದಿನೈದು ಸಾವಿರ ಒಳಗೆ ನೀವೇನಾದರೂ ಕೊಟ್ಟಿದ್ರಿ, ಹತ್ತು ಸಾವಿರ ಜನರಿಗೂ ಕೊಟ್ಟಿದ್ರಿ ಅಂತ ಹೇಳಿದರು ಈ ಒಂದು ಪ್ರತಿಭಟನೆ ಆಗೋದಿಲ್ಲ ಆಗಿತ್ತು. ಹಾಂ, ಸ್ಟೂಡೆಂಟ್ಗಳಿಗೆ ನೀವೇನಂತ ಹೇಳಿದರೆ ಹತ್ಯೆ ಮಾಡ್ಲಿಕತ್ತೀರಿ. ಹಾಂ, ಹೇಳೋರು ಕೇಳೋರು ಇಲ್ಲ ಬಿಡಪ್ಪ ಅಂಥೇಳಿ. ಸ್ಟೂಡೆಂಟ್ಗಳು ಒಂದು ಸತಿ ರೊಚ್ಚಿಗೆ ಎದ್ರ ಅಂತ ಹೇಳಿದ್ರೆ ಸರ್ಕಾರವನ್ನು ಹಾಂ ಮೊದಲೇ ಹೇಳತ್ತೀನಿ, ಎಚ್ಚೆತ್ಕೊಳ್ರಿ. ಸರ್ಕಾರ ಏನೈತಲ್ಲ ಎಚ್ಚೆತ್ಕೊಳ್ರಿ. YOUTH Power ನಿಮಗೆ ಏನೈತಿ ಏನಿಲ್ಲ ಅಂತೇಳಿ ಗೊತ್ತಿಲ್ಲ. ಅವ್ರೇನಾದ್ರೂ ಅಖಾಡಕ್ಕೆ ಇಳಿದ್ರೆ ನಿಮ್ದು ಯಾವ ಗೌರ್ಮೆಂಟು ಇರೋಲ್ಲ, ಯಾವ ಸರ್ಕಾರನೂ ಇರುವುದಿಲ್ಲ. ಬಾಯ್ ಬಿಟ್ಟು ಹೇಳತ್ತೀನಿ. ಸರ್ಕಾರಕ್ಕೆ ನಮ್ದು ಏನು ಮನವಿ ಅಂತ ಹೇಳಿದ್ರೆ, ನೀವು ಫಸ್ಟ್ ಆಫ್ ಆಲ್ ಸುಳ್ಳು ಭರವಸೆಯನ್ನು ಕೊಡೋದು ನಿಲ್ಸ್ರಿ, ಸುಳ್ಳು ಭರವಸೆಯನ್ನು ಕೊಡ್ಲಿಕ್ಕೆ ಹೋಗಬೇಡ್ರಿ. ಸೆಕೆಂಡ್ ಒನ್ ಏನಂತ ಹೇಳಿದ್ರೆ, ಯಾವ ಸ್ಟೂಡೆಂಟ್ಗಳು ಊರನ್ನು ಬಿಟ್ಟು ಕಲೀಲಿಕ್ಕೆ ಅಂತ ಹೇಳಿ ಬಂದಿರ್ತಾರೋ ಟ್ರೈನಿಂಗಿಗೆ ಅಂಥೇಳಿ, ಅವ್ರಿಗೆ ಏನಂತ ಹೇಳಿದರೆ ಊಟದ ವ್ಯವಸ್ಥೆಯನ್ನು ನೀವು ಮಾಡಬೇಕು. ಹೇಳ್ತೇನೆ ಹೆಂಗಂತ ಹೇಳಿದರೆ, ಇಂದಿರಾ ಕ್ಯಾಂಟೀನ್ಗಳಿದಾವೆ, ಹತ್ತು ರೂಪಾಯಿ ಕೊಟ್ಟರೆ ಊಟ ನಾಷ್ಟ ಅದು ಸಿಗ್ತೈತಿ. ಸೊ ಎಲ್ಲಿ ಸೆಂಟರ್ಗಳಿದಾವೆ ಕೋಚಿಂಗ್ ಸೆಂಟರ್ಗಳು, ಅಲ್ಲಿ ಅವುಗಳನ್ನ ನೇಮಿಸ್ರಿ. ಅವಾಗ ಏನಂತ ಹೇಳಿದ್ರೆ ಭಾಳಷ್ಟು ಸ್ಟೂಡೆಂಟ್ಸ್ಗಳಿಗೆ ಹೆಲ್ಪ್ ಆಗ್ತದೆ.
ಅವ್ರು ಒಂದು ಊರನ್ನು ಬಿಟ್ಟು ಇನ್ನೊಂದು ಊರಿಗೆ ಬಂದಿರ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಫುಡ್ಡಿಂದ ಸಮಸ್ಯೆ ಆಗೇ ಆಗ್ತೈತಿ. ಸೊ ಇದನ್ನು ಸ್ವಲ್ಪ ತಲೆ ಒಳಗೆ ಇಟ್ಕೊಂಡು ಮಾಡಿರಿ ಅಂತ ಹೇಳ್ತೀನಿ. ಸೊ ಥರ್ಡ್ ಒನ್ ಏನಂತ ಹೇಳಿದ್ರೆ, ಶಿಕ್ಷಣ ವ್ಯವಸ್ಥೆಯಲ್ಲಿ ಬದಲಾವಣೆ ಆಗ್ಬೇಕು. ಹಾಂ, ಅಲ್ಲಿ ಕಲ್ಸೋದ ಒಂದು, ನಮಗೆ ಜಾಬ್ ಸಿಗೋದ ಇನ್ನೊಂದು. ಹಾಂ, ನಾವು ಕಲ್ತಿದ್ದ ಒಂದು, ಈಗ ಮಾಡಾಕ ಕುಂತಿದ್ದ ಒಂದು, ಏನಿದು ಕಲ್ತಿದ್ದಕ್ಕೂ ಈಗಿರುವುದಕ್ಕೂ ಲಿಂಕ ಇಲ್ಲ. ನಾವು ಕಲ್ತಿದ್ದ ಬೇರೆ, ಜಾಬ್ ಮಾಡಾತಿದ್ದ ಬೇರೆ. ಸೊ ಹೀಗಾಗಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಬದಲಾವಣೆಯನ್ನು ತೊಗೊಂಡು ಬರ್ರಿ. ಸೊ ಗಾಯ್ಸ್, ನಾ ಇಷ್ಟಂತೂ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಬಿಟ್ಟು ಮತ್ತೆ ಬೇರೆ ಏನು ಹೇಳಲಿಕ್ಕೂ ಇಷ್ಟಪಡೋದಿಲ್ಲ ಗೌರ್ಮೆಂಟಿಗೆ. ಸೊ ಗೌರ್ಮೆಂಟ್ ಎಷ್ಟು ಎಚ್ಚೆತ್ಕೊಳ್ತೈತಿ ಎಷ್ಟಿಲ್ಲ ಎಂಬುದನ್ನು ಮುಂದಿನ ದಿನಗಳಲ್ಲಿ ನಾವು ಕಾಯ್ದು ನೋಡಬೇಕಾಗೈತಿ. Bye, take care, love you all. ಹೀಗೆ ಏನಾದರೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡ್ರಿ. ಈ ಒಂದು ಕೂಗು ಏನೈತಲ್ಲ ಎಲ್ಲ ಸರ್ಕಾರಕ್ಕೂ ಕಿವಿಗೆ ಬೀಳ್ಬೇಕು. ಆ ಈ ಮನುಷ್ಯ ಹಿಂಗೆ ಮಾತಾಡನ್ಪ ಅಂತ ಹೇಳಿ ಗೊತ್ತಾಗ್ಬೇಕು. ಅಲ್ಲಿವರೆಗೂ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಹ್ಞೂ ನಿಮ್ಮ ಕಡೆಯಿಂದ ಏನಾಗಲಿಲ್ಲಪ್ಪ ಅಂತ ಹೇಳಿದ್ರು ಒಂದು ಲೈಕ್ ಕೊಡ್ರಿಪ್ಪ ಸಾಕು.